ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಯಃ ಪಿಬೇಜ್ಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತम् ತಸ್ಯ ಕುಕ್ಷಿಗತಾ ದೋಷಾಃ ಸರ್ವೇ ನಶ್ಯಂತಿ ತತ್ಕ್ಷಣಾತ್.
ಮಂತ್ರಾಲಯದ ಮಹಾಪುರುಷ, ಮಹಾನ್ ತಪಸ್ವಿ, ದೀನ ದಲಿತರ ಬಂಧು, ಗುರು ಸಾರ್ವಭೌಮ, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಪಾದೋದಕ ಮಹತ್ವ, ಶ್ರೀ ಗುರುರಾಯರ ಗಂಧೋದಕ ಮಹತ್ವ, ಶ್ರೀ ಗುರುರಾಯರ ನಿರ್ಮಾಲ್ಯ ಮಹತ್ವ ಮತ್ತು ಶ್ರೀ ಗುರುರಾಯರ ಮೃತ್ತಿಕೆಯ ವಿಶೇಷವಾದ ಮಹತ್ವಗಳನ್ನು ಈ ಸಂಚಿಕೆಯಲ್ಲಿ ಅರಿತು ಅನುಸರಿಸಿ ಸ್ವೀಕರಿಸಿ ಪರಮ ಪೂಜ್ಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕೃಪೆಗೆ, ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ, ಅದರಲ್ಲೂ ವಿಶೇಷವಾದ ದಿವ್ಯ ದೃಷ್ಟಿಗೆ ಸಕಲ ಕೋಟ್ಯಾಂತರ ಸಜ್ಜನ ಭಕ್ತರು ಪಾತ್ರರಾಗಬೇಕೆಂದು ನಮ್ಮ ಕೋರಿಕೆ. ಪಾದೋದಕವೆಂದರೇನು? ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನಕ್ಕೆ ಶ್ರೀ ರಾಘವೇಂದ್ರ ಸ್ತೋತ್ರದಿಂದ ಅಭಿಷೇಕ ಮಾಡಲ್ಪಟ್ಟ ಜಲವನ್ನು ಪಾದೋದಕ ಎನ್ನುತ್ತಾರೆ. ಸರ್ವ ದೇವತೆಗಳ ಆವಾಸ ಸ್ಥಾನವಾದ ಬೃಂದಾವನಕ್ಕೆ ಅಭಿಷಕ್ತವಾದ ಈ ಪಾದೋದಕವು ಅತ್ಯಂತ ಮಹಿಮಾನ್ವಿತವಾಗಿರುತ್ತದೆ. ಇಂತಹ ಪಾದೋದಕವನ್ನು ಎಲ್ಲರೂ ಅವಶ್ಯಕವಾಗಿ ಪಾನ ಮಾಡಬೇಕು. ಶಿರಸ್ಸಿನಲ್ಲಿ ಧಾರಣ ಮಾಡುವುದರಿಂದಲೂ ಎಲ್ಲಾ ತೀರ್ಥಗಳ ಫಲಪ್ರಾಪ್ತಿಯೂ ಆಗುತ್ತದೆ. ಇದನ್ನು ಗುರುಸ್ತೋತ್ರದಲ್ಲಿ ಕರೋಮಿ ತವ ಸಿದ್ಧಸ್ಯ ಬೃಂದಾವನಗತಂ ಜಲಂ ಶಿರಸ ಧಾರಾಯಾಮೆತ್ಯ ಸರ್ವತೀರ್ಥ ಫಲಪ್ರಾಪ್ತಿಯೇ ಎಂದು ಹೇಳಿದ್ದಾರೆ. ಮಹಾಭಾಗವತಾನಂ ಚ ಪಿಬೇತ್ಪಾದೋದಕಂ ತು ಯಹ ಶಿರಸ ಧಾರೆಯೇದ್ ಭಕ್ತ್ಯ ಸರ್ವ ಪಾಪೈಹ ಪ್ರಾಮುಚ್ಯತೆ ಎಂದೂ ಹೇಳಿದ್ದಾರೆ. ಅಂದರೆ ಭಾಗವತರುಗಳ ಪಾದೋದಕವನ್ನು ಪಾನ ಮಾಡಬೇಕು, ಶಿರಸ ಧಾರಣ ಮಾಡಬೇಕು. ಇದರಿಂದ ಸರ್ವ ಪಾಪಗಳಿಂದ ಮನುಷ್ಯನು ಮುಕ್ತನಾಗುತ್ತಾನೆ ಎಂದಿದ್ದಾರೆ ಭಾಗವತರು. ಎಂದರೆ ಶ್ರೀ ಪ್ರಹ್ಲಾದರಾಜರಂತಹವರು, ಶ್ರೀ ಪ್ರಹ್ಲಾದರಾಜರು ಮಹಾಭಾಗವತರೆಂದು ಭಾಗವತದಲ್ಲಿ ಹೀಗೆ ಹೇಳಿದೆ. ತಸ್ಮಿನ್ ಮಹಾಭಾಗವತೆ ಮಹಾಭಾಗೆ ಮಹಾತ್ಮನಿ ಹಿರಣ್ಯಕಶಿಪು ರಾಜನ್ನ ಕರೋದಕ ಮಾತ್ಮಜೆ. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಪ್ರಹ್ಲಾದರ ಅವತಾರ ಭೂತರಾಗಿರುವುದರಿಂದ ಶ್ರೀ ರಾಯರು ಸಹ ಮಹಾಭಾಗವತರಾದ್ದರಿಂದ ಅವರ ಪಾದೋದಕವನ್ನು ಸೇವಿಸದಿರುವುದು, ಆ ಪಾದೋದಕವನ್ನು ಅಗೌರವಿಸುವುದು ಮಹಾನ್ ಪಾಪಕಾರ್ಯವಾಗಿದೆ. ಆದ್ದರಿಂದ ಪಾಪಗಳನ್ನು ಕಳೆದುಕೊಳ್ಳ ಬಯಸುವವರು ಶ್ರೀ ಗುರುರಾಜರ ಪಾದೋದಕವನ್ನು ಖಂಡಿತವಾಗಿ ಸೇವಿಸಲೇಬೇಕೆಂದು ಅನೇಕ ಅಪರೋಕ್ಷ ಜ್ಞಾನಿಗಳು ಈ ಕೆಳಕಂಡಂತೆ ಹೇಳಿದ್ದಾರೆ. ಅವರಲ್ಲಿ ಶ್ರೀ ಜಗನ್ನಾಥದಾಸರು ಪಾದೋದಕವ ದಿನೇ ದಿನೇ ಸೇವಿಪ ಸಾಧುಗಳಾದಿ ವ್ಯಾಧಿಗಳಳಿವೆ. ಶ್ರೀ ಶ್ರೀಧವಿಠಲರು ಬೃಂದಾವನಗತ ಮೃತ್ತಿಕೆ ಜಲಪಾನ ಮುಕ್ತಿಗೆ ಸೋಪಾನ. ಶ್ರೀ ರಾಘವೇಂದ್ರ ತಂತ್ರ ಶ್ರೀ ಕೃಷ್ಣಾವಧೂತ ವಿರಚಿತ ಮಂತ್ರಂ ತೇ ಮಂತ್ರಾಲಯ ತಾಮನ್ ಭುವಿ ಜಪ್ತು ಪಾತುಹ ಪಾದಾಂಬೋ ಲಘು ನಶ್ಯತಿ ಅತಿ ದುಃಖಂ. ಅಂದರೆ ಮಂತ್ರಾಲಯದಲ್ಲಿ ವಿರಾಜಮಾನರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪಾದೋದಕವನ್ನು ಪಾನ ಮಾಡಿದಾಗ ಸಕಲ ದುಃಖಗಳು ಕೂಡಲೇ ನಾಶವಾಗುವು ಎಂದು ಅರ್ಥ. ಶ್ರೀರಾಯರ ಗಂಧೋದಕ. ನೀವೆಲ್ಲರೂ ಶ್ರೀರಾಯರ ಬೃಂದಾವನಕ್ಕೆ ಬಂಗಾರದ ನಾಮಮುದ್ರೆಗಳನ್ನು ಹಚ್ಚಿಕೊಂಡಿರುವುದನ್ನು ಕಂಡಿರುವಿರಿ. ಈ ನಾಮಮುದ್ರೆಗಳು ಬೃಂದಾವನಕ್ಕೆ ಅಂಟಿ ನಿಲ್ಲುವುದಕ್ಕೋಸ್ಕರ ಅಂದೇ ಪ್ರಾತಃ ಕಾಲದಲ್ಲಿ ಮಡಿಯಿಂದ ತೆಗೆದ ಶ್ರೀಗಂಧವನ್ನು ಬಂಗಾರದ ನಾಮಮುದ್ರೆಗಳ ಹಿಂಬದಿಯಲ್ಲಿ ಇಟ್ಟು ಬೃಂದಾವನಕ್ಕೆ ಅಂಟಿಸಿರುತ್ತಾರೆ. ರಾತ್ರಿ ಎಲ್ಲಾ ಪೂಜೆಗಳು ಮುಗಿದ ನಂತರ ಆ ನಾಮಮುದ್ರೆಗಳನ್ನು ತೆಗೆದು ನೀರಿನಲ್ಲಿ ಹಾಕಿದಾಗ ಬೃಂದಾವನಕ್ಕೆ ಸ್ಪರ್ಶವಾಗಿದ್ದ ಆ ಗಂಧವೆಲ್ಲವೂ ನೀರಿನಲ್ಲಿ ಕರಗಿ ಪವಿತ್ರವಾದ ಗಂಧೋದಕ ಎಂಬ ತೀರ್ಥವಾಗುತ್ತದೆ. ಮಂತ್ರಗಳ ಪಠಣದ ಮೂಲಕ ಅನೇಕ ಪೂಜೆಗಳಿಗೆ ಒಳಪಟ್ಟ ಈ ಶ್ರೀಗಂಧವು ಅನೇಕ ಮಹಿಮೆಗಳಿಂದ ಕೂಡಿದ್ದು, ಅಂತಹ ಶ್ರೀಗಂಧದ ಮಿಶ್ರಣದ ಈ ಗಂಧೋದಕ ತೀರ್ಥವನ್ನು ಶ್ರೀರಾಯರ ಅಲಂಕಾರವನ್ನೆಲ್ಲ ತೆಗೆದ ಸುಮಾರು 15 ನಿಮಿಷಗಳ ನಂತರ ಎಲ್ಲ ಭಕ್ತರಿಗೂ ಪ್ರತಿ ರಾತ್ರಿಯೂ ನೀಡಲಾಗುತ್ತದೆ. ರಾತ್ರಿ 9 ಗಂಟೆಗೆ ಅಲ್ಲಿಗೆ ಅಂದಿನ ಎಲ್ಲ ಪೂಜಾ ಕಾರ್ಯಕ್ರಮಗಳು ಮುಗಿದಂತೆಯೇ. ಶ್ರೀರಾಯರ ನಿರ್ಮಾಲ್ಯ. ಶ್ರೀರಾಯರಿಗೆ ಪ್ರತಿನಿತ್ಯವೂ ತುಳಸಿ ಪುಷ್ಪಗಳಿಂದ ಅರ್ಚನೆ ಅಲಂಕಾರಾದಿಗಳು ನಡೆಯುತ್ತವೆ. ಆ ಎಲ್ಲ ತುಳಸಿ ಪುಷ್ಪಗಳನ್ನು ಪೂಜೆಗಳೆಲ್ಲವೂ ಮುಗಿದ ನಂತರ ಬೃಂದಾವನದಿಂದ ತೆಗೆಯುತ್ತಾರೆ. ಹೀಗೆ ತೆಗೆದ ತುಳಸಿ ಪುಷ್ಪಗಳನ್ನೆಲ್ಲ ನಿರ್ಮಾಲ್ಯ ಎಂದು ಹೇಳುತ್ತಾರೆ. ಈ ಪವಿತ್ರವಾದ ತುಳಸಿಯನ್ನು ಭಕ್ತರು ಸೇವಿಸಬೇಕು, ಪುಷ್ಪಗಳನ್ನು ಧರಿಸಬೇಕು. ಮರುದಿನದ ಪೂಜೆಗಾಗಿ ಇಟ್ಟಿರುವಂತಹ ಪುಷ್ಪಗಳಿಗೆ ಯಾವ ಕಾರಣದಿಂದಲೂ ಈ ತುಳಸಿ ಪುಷ್ಪಗಳ ಸ್ಪರ್ಶ ಆಗಕೂಡದು. ಹಾಗೊಂದು ವೇಳೆ ಈ ನಿರ್ಮಾಲ್ಯಗಳ ಸ್ಪರ್ಶವು ಹೊಸದಾಗಿ ತೆಗೆದಿರಿಸಿದ ಪುಷ್ಪ ತುಳಸಿಗಳಿಗೆ ಸ್ಪರ್ಶವಾದಲ್ಲಿ ಆ ತುಳಸಿ ಪುಷ್ಪಗಳು ಪೂಜೆಗೆ ಅರ್ಹವಲ್ಲ. ರಾಯರ ಮೃತ್ತಿಕೆ. ಪರಿಪಕ್ವವಾದ ಯೋಗ ಸಾಮರ್ಥ್ಯವುಳ್ಳ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದ ಮಹನೀಯರುಗಳ ಬೃಂದಾವನದಲ್ಲಿರುವಂತಹ ಮೃತ್ತಿಕೆಯಲ್ಲಿ ಅದ್ಭುತವಾದಂತಹ ಅಲೌಕಿಕವಾದಂತಹ ಒಂದು ಶಕ್ತಿಯೂ ಇದೆ. ಆ ಶಕ್ತಿಯು ನಮ್ಮಿಂದ ಚಿಂತಿಸಲು ಸಾಧ್ಯವಿಲ್ಲದಂತಹ ಮಹತ್ವದಿಂದ ಕೂಡಿದೆ. ಲೋಕ ವಿಲಕ್ಷಣವಾದ ಕಾರ್ಯಗಳನ್ನು ಮಾಡಿ ಜನರಿಗೆ ತನ್ನ ಪ್ರಭಾವವನ್ನು ತೋರಿಸಿ ಎಲ್ಲರನ್ನೂ ಮುಗ್ಧರನ್ನಾಗಿ ಮಾಡುವ ಅಲೌಕಿಕವಾದ ಈ ಮೃತ್ತಿಕೆಯಲ್ಲಿನ ಶಕ್ತಿಯು ಎಂತಹುದೆಂಬುದನ್ನು ನಮ್ಮಂತಹ ಪಾಮರರಿಂದ ಊಹಿಸಲು ಸಾಧ್ಯವಿಲ್ಲ. ಈಗಿನ ವಿಜ್ಞಾನಿಗಳು ಯಾವುದೇ ತರಹದ ಲೌಕಿಕವಾದ ಪರೀಕ್ಷೆಯಿಂದಲೂ ತಿಳಿಯಲು ಖಂಡಿತ ಸಾಧ್ಯವಿಲ್ಲವೆಂಬುದನ್ನು ಎಲ್ಲರೂ ತಿಳಿಯಬೇಕು. ವಿಜ್ಞಾನಿಗಳೇ ಯಾಕೆ, ಎಲ್ಲರಿಂದಲೂ ಈ ಮೃತ್ತಿಕೆಯ ಶಕ್ತಿಯನ್ನು ತಿಳಿಯಲು ಸಾಧ್ಯವೇ ಇಲ್ಲ. ಪ್ರತಿ ವರ್ಷ ಆಷಾಢ ಮಾಸದ ಹುಣ್ಣಿಮೆಯ ದಿನದಂದು ಶ್ರೀ ಮಂತ್ರಾಲಯ ಕ್ಷೇತ್ರದಲ್ಲಿ ಮೃತ್ತಿಕಾ ಸಂಗ್ರಹಣೋತ್ಸವವನ್ನು ಶ್ರೀಮಠದ ವತಿಯಿಂದ ವಿಶಿಷ್ಟವಾಗಿ ಆಚರಿಸಲಾಗುತ್ತದೆ. ಅಂದು ಶ್ರೀಮಠದ ಪ್ರಾಚೀನ ತುಳಸಿ ತುಳಸೀವನದಿಂದ ಶ್ರೀ ಶ್ರೀಪಾದಂಗಳವರು ವಿದ್ಯುಕ್ತ ರೀತಿಯಲ್ಲಿ ಮೃತ್ತಿಕೆಯನ್ನು ಸಂಗ್ರಹಿಸುತ್ತಾರೆ. ಇದನ್ನು ಶ್ರೀರಾಯರ ಬೃಂದಾವನದ ಮೇಲೆ ವಿಧಿಯುಕ್ತವಾಗಿ ಹಾಕಲಾಗುತ್ತದೆ. ಇದೇ ಶ್ರೀರಾಯರ ಮೃತ್ತಿಕೆ. ಇದು ಅದ್ಭುತವಾದ ಮಹಿಮೆಗಳನ್ನು ಹೊಂದಿದೆ. ಆದ್ದರಿಂದಲೇ ಮೃತ್ತಿಕೆ ಎನ್ನುವುದು ಅಗ್ನಿಯಂತೆ ತೇಜಸ್ಸಿನಿಂದ ಕೂಡಿದೆ ಎಂದು ಅಪರೋಕ್ಷ ಜ್ಞಾನಿಗಳು ತಿಳಿಸಿದ್ದಾರೆ. ಮಾನ್ಯ ಸಜ್ಜನ ಭಕ್ತರೇ, ನೋಡಿ ಕೇಳಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಕೃಪೆಗೆ, ಅನುಗ್ರಹಕ್ಕೆ, ಆಶೀರ್ವಾದಕ್ಕೆ ಹಾಗೂ ವಿಶೇಷವಾಗಿ ಅವರ ದಿವ್ಯ ದೃಷ್ಟಿಗೆ ಪಾತ್ರರಾಗಿದ್ದೀರಿ ಎಂಬುದು ನಮ್ಮ ನಂಬಿಕೆ. ಹೀಗೆ ಶ್ರೀ ಗುರುರಾಯರನ್ನು ಪ್ರತಿದಿನವೂ ಮಡಿ ಹುಡಿಯಿಂದ ಪೂಜಿಸಿ, ಪ್ರಾರ್ಥಿಸಿ, ಗೌರವಿಸಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ನಮ್ಮ ವಿನಂತಿ. ಅಷ್ಟೇ ಅಲ್ಲದೆ ಯಾವ ಜಾತಿ, ಮತ, ಭೇದ ಭಾವ ತಾರತಮ್ಯವಿಲ್ಲದೆ, ಮೇಲು ಕೀಳೆಂಬ ಭಾವನೆ ಇಲ್ಲದೆ, ನಾವೆಲ್ಲರೂ ಒಂದೇ ಎಂಬ ಭಾವನೆಯೊಂದಿಗೆ ಒಗ್ಗಟ್ಟಿನಿಂದ ಸದೃಢ ಸಮಾಜವನ್ನು ಕಟ್ಟೋಣ ಎಂಬುದೇ ನಮ್ಮ ನಿಮ್ಮೆಲ್ಲರ SGRS Entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ ತನ್ಮಯ್ ಎಸ್ ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.